ಓಕೆ ಬಂದು
ಅಷ್ಟೇ.
ಹ್ಮ್.
ನಮಸ್ಕಾರ ಬಂಧುಗಳೇ, ನಾವು ನಿಜಲಿಂಗಪ್ಪ ಅಂತೇಳಿ KRS ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ಗುರುಮಿಟ್ಕಲ್ ಮತಕ್ಷೇತ್ರದ ಪರಾಜಿತ ಎಂ ಎಲ್ ಎ ಅಭ್ಯರ್ಥಿ KRS ಪಕ್ಷದ ವತಿಯಿಂದ. ಇವತ್ತು ನನ್ನ ಕ್ಷೇತ್ರಕ್ಕೆ ಬರ್ತಕ್ಕಂಥ ಹಳ್ಳಿಯಲ್ಲಿ ಯಲಸತ್ತಿ ಒಂದು ಗ್ರಾಮ. ಇವತ್ತು ಉಪ ಕೇಂದ್ರಕ್ಕೆ, ಆರೋಗ್ಯ ಉಪ ಕೇಂದ್ರಕ್ಕೆ ಭೇಟಿ ಕೊಟ್ಟಿದ್ದೇವೆ. ಇಲ್ಲಿನ ಗಂಭೀರ ಪರಿಸ್ಥಿತಿ ಅದಂತೇಳಿ ನಮ್ಮ ಆ, ಯುವ ಘಟಕದ ಶಾಂತರಾಜು, KRS ಪಕ್ಷದ ಯುವ ಘಟಕದ ಕಾರ್ಯದರ್ಶಿಯಾಗಿ ಇವತ್ತು ಪಕ್ಷದಲ್ಲಿ ಸೇರ್ಪಡೆಯಾಗಿ ನಮ್ಮೂರಿನಲ್ಲಿ ಭಾಳಷ್ಟು ರೀತಿಯ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳು, ನೀರಿಂದ ಹಿಡ್ಕೊಂಡು ರಸ್ತೆದು, ಚರಂಡಿದು, ಆಸ್ಪತ್ರೆದು, ಶಾಲೆದು, ಎಲ್ಲ ಹಲವಾರು ರೀತಿಯ ಸಮಸ್ಯೆಗಳು ಆ, ಬಗ್ಗೆ ನಮ್ಮ ಬಗ್ಗೆ ಮಾ ಇದ್ರ ಬಗ್ಗೆ ಮಾತಾಡಿದಾಗ ನಾವು ಒಂದು ದಿವಸ ಭೇಟಿ ಕೊಡ್ತೀವಿ, ಬರೋಣ ಅಂತೇಳಿ ಇದ್ವಿ. ಅದೇ ರೀತಿಯಾಗಿ ಇವತ್ತು ಬಂದು ಈ ಒಂದು ಲೈವ್ ಮುಖಾಂತರ ನಿಮ್ಮ ನಿಮ್ಗಳಿಗೆಲ್ಲ ಈ ಒಂದು ಸಂದೇಶ ರವಾನೆ ಮಾಡಲು KRS ಪಕ್ಷದ ತಂಡದ ವತಿಯಿಂದ ಇವತ್ತು ಹ್ಮ್ ರೀಸನ್ ಅಂತ ಬಂದೆ. ಹ್ಮ್, ಓಕೆ. ಈಗ ಪ್ರಮುಖವಾಗಿ ಆಯುಷ್ಮಾನ್ ಆರೋಗ್ಯ ಮಂದಿರ ಯಲಸತ್ತಿ ಗ್ರಾಮಕ್ಕೆ ಬಂದಿದ್ದೇವೆ. ಇವರು ಶಾಂತ ಅವರು ಮ ಯಾವುದೇ ರೀತಿಯಾಗಿ ಇಲ್ಲಿನ ಆಸ್ಪತ್ರೆಯಿಂದ ಜನಗಳಿಗೆ ಟ್ರೀಟ್ಮೆಂಟ್ ಕೊಡ್ತಿಲ್ಲ. ಇದು ಪಂಚಾಯತಿ ಕೇಂದ್ರ ಯಲಸತ್ತಿ ಗ್ರಾಮ ಅನ್ನೋದು. ಆದ್ರೆ ಇಲ್ಲಿ ಇದಕ್ಕೆ ಬರ್ತಕ್ಕಂಥ ಹಳ್ಳಿ ತೋರಣದೀಪ, ಒಂದೆರಡು ತಾಂಡ, ಇನ್ನೊಂದು ಒಡ್ವಾಟ್, ಇಷ್ಟು ಗ್ರಾಮಗಳು. ತೊಟ್ಲೂರು ಬರ್ತದೆ. ಹಾ.
ದೊಡ್ಡೂರು ಬರಲ್ಲ.
ಹ್ಮ್ ಒಂದು ಎರಡು ತಾಂಡ, ಎರಡು ಹಳ್ಳಿ, ಇದೊಂದು ಐದು ಐದು ಹಳ್ಳಿಗಳ ತ- ಹಳ್ಳಿಗಳು ಬರ್ತಕ್ಕಂಥ ಪ್ರಮುಖ ಹಳ್ಳಿಯಾಗಿದೆ. ಇಲ್ಲಿ ಇನ್ನ ಸಬ್ ಸಬ್ ಸೆಂಟರ್ದಲ್ಲೇ ಈ ಊರಿನ ಸ್ಥಿತಿಯಲ್ಲಿದೆ ಆರೋಗ್ಯ ಕೇಂದ್ರದಲ್ಲಿ. ಹಾಗಾಗಿ ಇವತ್ತು ಇದನ್ನು ಅಸ್ತವ್ಯಸ್ತ ಆಗ್ಯದ. ಯಾವುದೇ ರೀತಿಯಾಗಿ ಟ್ರೀಟ್ಮೆಂಟ್ ಸಿಗ್ತಿಲ್ಲ ಜನಗಳಿಗೆ, ಯಾವುದೇ ರೀತಿಯಾದಂಥ ಭರವಸೆನೂ ಇಲ್ಲ. ಇಲ್ಲಿ ಬಂದು ತೋರಿಸಬೇಕನ್ನೋ ಕಲ್ಪನೆನೇ ಇರ್ಲಾರ್ದಂಗೆ ಆಗ್ಯದ. ಮೊದಲೆಲ್ಲ ಆ, ಒಂದು ಏ- ಏಳೆಂಟು ವರ್ಷದ ಹಿಂದೆ ಒಂದು ಗಟ್ಟಿಮುಟ್ಟಿ ಆಗಿತ್ತು ಆಸ್ಪತ್ರೆ, ವ್ಯವಸ್ಥಿತವಾಗಿ ಮೆಡಿಸಿನ್ ಬರ್ತಿತ್ತು, ಡಾಕ್ಟರ್ದವ್ರು ಇರ್ತಿದ್ರು, ಎಲ್ಲ ರೀತಿಯಾಗಿ ಜನಗಳಿಗೆ ಒಂದಿಷ್ಟು ಭರವಸೆ ಆಸ್ಪತ್ರೆ ಆಗಿತ್ತು. ಇವತ್ತು ಭರವಸೆ ಇಲ್ಲದ ಆಸ್ಪತ್ರೆ ಆಗಿದೆ. ಹಾಗಾಗಿ ಸಂಬಂಧಪಟ್ಟಂತ ಮೇಲಧಿಕಾರಿಗಳು, ಕ್ಷೇತ್ರದ ಶಾಸಕರು ಇದರ ಬಗ್ಗೆ ಗಮನವಹಿಸಿ ಇನ್ಮುಂದೆ ಕೆಲವೇ ದಿನಗಳಲ್ಲಿ ಇದನ್ನು ಆ, ಪರಿಶೀಲನೆ ಮಾಡಿ ಎಲ್ಲ ರೀತಿಯಾದಂಥ ಆ, ಔಷಧಿಗಳು ಮತ್ತೆ ಇಲ್ಲಿ ಹಲವಾರು ರೀತಿಯಾದಂಥ ಸಮಸ್ಯೆಗಳದಾವ. ಇಲ್ಲಿ ನೋಡಿದ್ರೆ ಆ, ಶೌಚಾಲಯದ ವ್ಯವಸ್ಥೆ ಇಲ್ಲ, ಒಳಗ ಒಂದು ನೀರಿನ ವ್ಯವಸ್ಥೆ ಇಲ್ಲ, ಕಂಪೌಂಡ್ರು ಆದ ಸುತ್ತಮುತ್ತ ಎಲ್ಲ ಬಹಳಷ್ಟು ಗಲೀಜು ಬೆಳೆದ, ಹಾವು ಹುಳ ಹುಟ್ರೆ ಬಹಳಷ್ಟು ಅವರಿಗೆ ಭಯ ಆಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ನಿರ್ಮಾಣ ಆಗ್ಯದ. ಅಂಥದ್ದು ನೀವೆಲ್ಲ ಆ, ನಿಮ್ಮ ಆ, ಆ, ಶಾಸಕರ ಸಮ್ಮುಖದಲ್ಲಿ ಇದೊಂದು ಭೇಟಿ ಕೊಟ್ಟು ಇದನ್ನು ಸುಧಾರಿಸಿಕೊ ಸುಧಾರಿಸ್ ಸುಧಾರಣೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ KRS ಪಕ್ಷದ ತಂಡದ ವತಿಯಿಂದ ನಿಮ್ಮ ಆಫೀಸಿಗೆ ಮುತ್ತಿಗೆ ಹಾಕ್ಬೇಕಾಗ್ತದ. ಅದೇ ರೀತಿಯಾಗಿ ಇವತ್ತು ಶಾಂತು ಮನನೊಂದಂತ ಯುವಕ ಈ ಒಂದಿಷ್ಟು ಇದನ್ನ ಗಂಭೀರ ಯಾವ ಸ್ಥಿತಿ ಇಲ್ಲಿದೆ ಅನ್ನೋದು ಅವರ ಮಾ ಯಾಕಂದ್ರೆ ಸ್ಥಳೀಯವಾಗಿ ಅವರೆಲ್ಲ ಗಮನಹರಿಸಿ ನೋವು ಬೇಸರ ಆಗಿದೆ ಅಂತ ಹೇಳಿದಾಗ ನಾವು ಬಂದೀವಿ. ಅದ್ರ ಬಗ್ಗೆ ಇನ್ನೂ ಒಂದಿಷ್ಟು ಮಾತಾಡ್ತಾರ, ಮಾತಾಡ್ತಾರೆ.
ನಮಸ್ಕಾರ, ನಮ್ಮ ಹೆಸರು ಶಾಂತಕುಮಾರ್ ಅಂತೇಳಿ, ಗುರುಮಿಠಕಲ್ ಮತಕ್ಷೇತ್ರ ಇದು ಯಲಸತ್ತಿ ಗ್ರಾಮದಲ್ಲಿ ಬರುವಂಥದ್ದು. ಈ ಯಲಸತ್ತಿ ಗ್ರಾಮದಲ್ಲಿ ನಾವು ಸಣ್ಣೊತ್ತಿದ್ದಾಗ ಎಂಟು ವರ್ಷ ಕೆಳಗ ಇಲ್ಲಿ ಎಲ್ಲ ಗ್ಲುಕೋಸು ಗ್ಲುಕೋಸ್ ಎಲ್ಲ ಡಾಕ್ಟರ್ ಅವರು ಏರಿಸ್ತಿದ್ರು.
ಎಲ್ಲ ರೀತಿ
ಆದರೆ ಈಗಿನ ಪರಿಸ್ಥಿತಿ ಅಂದರೆ ಈಗ ಯಾವುದೂ ಇಲ್ಲ, ಅಂಥದ್ದೇನಿಲ್ಲ. ಅದ್ರ ಸಲುವಾಗಿ ತಾವೆಲ್ಲರೂ ಗಮನಕ್ಕೆ ನೀವು ಕೂಡ ನೋಡ್ಬೇಕು. ತಾವು ನೋಡ್ರಿ ಒಳಗಡೆ ಏನಾದ ಯಾವ ಪರಿಸ್ಥಿತಿ ಇದೆ ಅಂತ ಹೇಳಿ ತಮ್ಮೆಲ್ಲರಿಗೂ ತೋರಿಸ್ತೀನಿ.
ಬಟ್ ತೋರ್ಸ್ಬಾ,
ಬರ್ರಿ ನೋಡೋಣ ಹಾಸ್ಪಿಟಲ್ ಯಾವ ಪರಿಸ್ಥಿತಿ ಇದೆ ಅಂತೆ. ಅದ್ರ ಸಲುವಾಗಿ ಕಿಟಕಿ ಬಂದೋಬಸ್ತಿಲ್ಲ. ಅದರೊಳಗೆ ಇನ್ನೊಂದೇನಂತಂದ್ರೆ ಡಾ ಇಲ್ಲಿ ಒಳಗಡೆ ಎಲ್ಲ ನೀಟಾಗಿಲ್ಲ.
ಇದೊಂದು ಈ ಕಡೆ ತೋರ್ಸು, ಇದು ತೋರ್ಸೋದು ಎಷ್ಟೆಲ್ಲ ಸೀದಾದ್ ನೋಡಿ. ಇಲ್ಲಿನ ಡಾಕ್ಟರ್ನು ಕೇರ್ಲೆಸ್ ಮಾಡಕತ್ತಾರ. ಒಂದಿಷ್ಟು ಮ್ಯಾ ಗರ್ಚ ಹಾಕಿ ಅದನ್ನ ನೀಟಾಗಿ ಇಟ್ಕಂದ್ರೆ ಬರೋರ್ಗೆ ಹೋಗೋರ್ಗೆ ವಿಶ್ವಾಸ ಇರ್ತದ. ಇಲ್ಲಿ ಮತ್ತೊಂದು ರೋಗ ರೋಗ ಬಿಟ್ಟು ಹೋಗೋ ಪರಿಸ್ಥಿತಿ ಇಲ್ಲ, ಮತ್ತೊಂದು ರೋಗ ಹಚ್ಕೊಂಡು ಹೋಗುವಂತ ಪರಿಸ್ಥಿತಿ ಈ ಹಾಸ್ಪಿಟ್ಲಲ್ಲಿ ನಿರ್ಮೂಲ ನಿರ್ಮಾಣವಾಗಿದೆ. ಈಗ ಶಾಂತು ಇಲ್ಲಿ ತೋರ್ಸು, ಇದೊಂದು ಎರಡು ಲಕ್ಷದ ಜಿಲ್ಲಾ ಪಂಚಾಯತ್ ಕಡೆಲಿ ಅಂತ ಹೇಳಿ ಅದು ಪಾಯಿಂಟ್ ತೋರ್ಸು. ಜಿಲ್ಲಾ ಪಂಚಾಯತ್ ಯಾದಗಿರಿ ಕಾಮಗಾರಿ ಹೆಸರು ಯಲಸತ್ತಿ ಗ್ರಾಮದ ಆರೋಗ್ಯ ಉಪಕೇಂದ್ರ ದುರಸ್ತಿ ಮತ್ತು ಸುಣ್ಣ ಬಣ್ಣ, ಅಂದಾಜು ಮೊತ್ತ ಎರಡು ಲಕ್ಷ ಆರು ಆರು ಸಾವಿರ ರೂಪಾಯಿ. ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮಾಡ್ಯಾರ ತಾಲೂಕ್ ಪಂಚಾಯತ್ ಕಡೆಲಿಂತ. ಯಾವ್ದು ಅನಿ ಅನಿರ್ಬಂಧಿತ ಅಂದಂದಾಗ ಆ ಮಟ್ಟದ ಆ ಸಮಯದಾಗ ನಮ್ಮ ಶರಣಗೌಡ ಕಂದಕೂರವರ ಅವರೇ ಚಾಲ್ತಿಯಲ್ಲಿದ್ದರು. ಈಗ ನೋಡಿದೆ ಇಲ್ಲಿ ಸುಣ್ಣ ಇಲ್ಲ, ಬಣ್ಣ ಇಲ್ಲ, ಯಾವುದೇ ರೀತಿಯಾಗಿ ಕಾಮಗಾರಿ ಮಾಡಿಲ್ಲ. ಸುಮ್ಮನೆ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಸುಣ್ಣ ಅದು ಸಿಮೆಂಟ್ ಮಾಡ್ರ, ಒಂದ್ ನಾಲ್ಕು ಕಿಟಕಿ ಕುಂದಿರ್ಸ್ಯಾರ, ಒಂದ್ ಎರಡು ಡೋರ್ ಕುಂದಿರ್ಸ್ಯಾರ. ಆಮೇಲೆ ಯಾವುದೇ ರೀತಿಯಾಗಿ ಮ್ಯಾಗಿನ ಚೆತ್ತು ಸ್ಲಾಪ್ನು ಅದು ಸಿಮೆಂಟ್ಲಿಂತ ಸ್ಲ್ಯಾಪ್ ಎಳಿಬೇಕಾಗಿತ್ತು, ಅದನ್ನು ಹೇಳೋದಿಲ್ಲ. ಒಟ್ಟಾರೆಯಾಗಿ ಈ ಕಾಮಗಾರಿ ಮಾಡಿದವರು ಕೂಡ ಲೋಪದೋಷದಲ್ಲಿದೆ. ಹಾಗಾಗಿ ಅವ್ರ ಮೇಲೂ ಕ್ರಮ ಆಗ್ಬೇಕು, ಮತ್ತೆ ಆ ಎರಡು ಲಕ್ಷದಲ್ಲಿ ರಿಕವರ್ ಆಗಿ ಮತ್ತೆ ಇಲ್ಲಿ ಸುಣ್ಣ ಬಣ್ಣ ಆಗ್ಬೇಕು, ಮತ್ತೆ ವ್ಯವಸ್ಥಿತವಾಗಿ ಏನು ವರ್ಕ್ ಆಫ್ ಆರ್ಡರ್ದಾಗ ಏನಿತ್ತು ಅದ್ರ ಪ್ರಕಾರ ಇದು ಕೆಲಸ ಆಗ್ಬೇಕು. ಅಲ್ಲಿವರೆಗೆ ನಾವು ಬಿಡೋದಿಲ್ಲ. ಕೆಲಸ ಆಗಿಲ್ಲಲ್ಲ ಇಷ್ಟು ದಿನ ಬಂದಿಲ್ಲ, ಅದನ್ನು ನಾವು ಮುಂದುವರೆದು ನೋಡಿ ಪರಿಶೀಲನೆ ಮಾಡಿ ಯಾಕೆ ಈ ರೀತಿ ಆಯ್ತು, ಯಾಕೆ ಕೇರ್ಲೆಸ್ ಮಾಡಿದಾರೆ ಅನ್ನೋದು, ಯಾರು ತಪ್ಪಿತಸ್ಥರು ಅನ್ನುವುದನ್ನು ನಾವು ಕಂಡುಹಿಡಿದು ಅವ್ರ ಮೇಲೆ ಸೂಕ್ತ ಕ್ರಮಕ್ಕಾಗಿ ಆಗ್ರಹಿಸ್ತೀವಿ ಮೇಲಾಧಿಕಾರಿಗಳಿಗೆ. ಈಗ ಶಾಂತು, ಇಲ್ಲಿ ಡಾಕ್ಟರ್ದವರು ಕೆಲಸ ಮಾಡ್ತಾರಿಲ್ಲಪ್ಪ, ಟೈಮ್ ಟೈಮ್ ಬರ್ತಾರಿಲ್ಲ,
ಯಾವಾಗ ಬರ್ತಾರ ಗೊತ್ತಿಲ್ಲ. ಅಂದ್ರೆ ಒಂದೊಂದ್ಸರಿ ಇರ್ತಾರ, ಒಂದೊಂದ್ಸರಿ ಇರೋದಿಲ್ಲ.
ಹ್ಮ್ ಹ್ಮ್
ನಾವು ಬಂದ್ರೆ ನಮ್ ಡ್ಯೂಟಿ ಇಲ್ಲ. ಮಂಗಳವಾರ, ಸೋಮವಾರ, ನಮ್ದು ಸೋಮವಾರ ಐತೆ, ಇನ್ನೊಬ್ರದ್ದು ಮಂಗಳವಾರ ಐತೆ ಅಂತ. ಮೇನ್ ಡಾಕ್ಟರ್ ಯಾರೇ ನಮಗಂತೂ ಗೊತ್ತಿಲ್ಲ.
ಯಾರಿದ್ರೆ ಅಣ್ಣ? ಸರ್ ಬರ್ರಿ ಒಳಗೆ.
ಇನ್ನೊಂದೇನಪ್ಪ ಅಂತಂದ್ರೆ ನಮ್ಗೆ ಅನುಕೂಲ ಅಂದ್ರೆ ತೋರಣದೀಪ, ಎಲ್ಸ್ ತೋರಣದೀಪ, ತೊಟ್ಲೂರು, ಯಲಸತ್ತಿ, ಯಲಸತ್ತಿ ತಾಂಡ ಇವೆಲ್ಲ ಬರ್ತಾ ಇದೆ. ಆದ್ರೂ ಕೂಡ ಸ್ವಲ್ಪ ಸುಧಾರಣೆ ಮಾಡಿದ್ರೆ ಯಾರಿಗಾದ್ರೂ ಅನುಕೂಲ ಆಗುತ್ತೆ. ಇಲ್ಲಿ ಬಡವರಿಗೂ ಎಲ್ಲ ಜನಗಳಿಗೆ ಪ್ರೈವೇಟ್ ಹೋಗುವಂತ ಸ್ಥಿತಿ ಬಂದಿದೆ ಈ ಕೆಲಸದಲ್ಲಿ.
ಸರ್
ಗೌರ್ಮೆಂಟ್ ಇದ್ದು ಕೂಡ ಏನ್ ಕೆಲಸ ಮಾಡ್ತಾ ಇಲ್ಲ.
ನಮಸ್ತೆ, ನಮ್ಮ ಹೆಸರು ಸರ್
ಕಲ್ಸ್ಕೊಂಡ್ರಿ.
ಕರಿ. ಎಷ್ಟು ವರ್ಷ ಆಯ್ತು ಸರ್ ಅಪಾರ್ಟ್ಮೆಂಟ್?
ನಾವು ನೋಡ್ರಿ ಬಿಜಾಪುರ ಇದ್ವಿ. ಬಿಜಾಪುರದಿಂದ ಈ ಕಡೆ ಬಂದು ನಾಲ್ಕು ವರ್ಷ ಆಯ್ತು.
ಹ್ಮ್ ಈಗ ನಿಮ್ಗೆ ಯಾವ ಮಟ್ಟಕ್ಕೆ ಅನಿಸ್ತಿದೆ ಹಾಸ್ಪಿಟಲ್? ಯಾವ ರೀತಿಯ ಈಗ ಮೂಲಭೂತ ಸೌಕರ್ಯಗಳಿಲ್ಲ ಇಲ್ಲಿ, ಶೌಚಾಲಯ ಇಲ್ಲ, ನೀರಿಲ್ಲ, ಕಾಂಪೌಂಡ್ ಸುತ್ತ ಎಲ್ಲ ರೀತಿಯಾಗಿ ಕಚಡ ಬೆಳೆದ, ಬಿಲ್ಡಿಂಗ್ ಕಂಟಿನ್ಯೂಸ್ ಇಲ್ಲ ಅಂತೀರಿ. ಮತ್ತೆ ಪೇಷಂಟ್ ಬಂದಾಗ ಟೇಬಲ್ ಇಲ್ಲ, ಎಲ್ಲ ರೀತಿಯಾದಂತ ಸಮಸ್ಯೆ ಅದಾವ ಇಲ್ಲ.
ಅದಂತ ಬಾತ್ರೂಮ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಹ್ಮ್
ಅದು ಒಳಗೆ ಹಳೆ ಬಿಲ್ಡಿಂಗ್ ಬಿಲ್ಡಿಂಗ್ ಹೊಸದು ಮಾಡಂತ ಹೇಳಿದ್ವಿ.
ಈಗ ಮಾಡಲಾಗಿರಲ್ಲ ಸರ್ಕಾರದ ತಪ್ಪು, ಇಲ್ಲಿನ ಸ್ಥಳೀಯ ಶಾಸಕರ ತಪ್ಪು. ಯಾಕಂದ್ರೆ ಮೊದಲೆಲ್ಲ ವ್ಯವಸ್ಥಿತವಾಗಿ ಇತ್ತು. ಈಗಾಗಲೇ ಎಲ್ಲ ರೀತಿಯಾದಂತಹ ಗುಣಮಟ್ಟದ ಇತ್ತೀಚಿನ ದಿನಮಾನಗಳಲ್ಲಿ ಈ ಶಾಸಕರ ಲೋಪದೋಷದಿಂದ ಇವತ್ತು ಗುರುಮಿಠಕಲ್ ಮತಕ್ಷೇತ್ರದಲ್ಲಿ ಯಾವುದೇ ರೀತಿಯಾದಂತಹ ಆಡಳಿತ ವ್ಯವಸ್ಥೆ ಹದಗೆಟ್ಟಾಗಿದೆ. ಯಾರಿಗೆ ಭಯ ಭಕ್ತಿ ಇಲ್ಲ ಅಂತ ನಿಷ್ಕಲ್ಮಶವಾಗಿ ಅವರು ಡ್ಯೂಟಿಯಲ್ಲಿ ನಿರತರಾಗಿ ತಮ್ಮ ಇಚ್ಛಾ ಇಚ್ಛಾನುಸಾರವಾಗಿ ಕೆಲಸ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ನಮ್ಮ KRS ಪಕ್ಷದ ತಂಡದ ವತಿಯಿಂದ ಎಲ್ಲಿಯಾದರೂ ಬೇರೆ ಕಡೆ ಅಧಿಕಾರಿಗಳು ಒಂದು ದುರ್ನಾಟಕ ಸಮಯ ಪ್ರಜ್ಞೆ ಇಲ್ಲದೆ ಯಾವುದೇ ರೀತಿಯ ಸರ್ಕಾರ ಕೊಟ್ರು ಇವರು ಬರೇ ನೆವನ ಹಾಕೈತಾರ, ಅದಿಲ್ಲ ಇದಿಲ್ಲ, ನಾವ್ ಬಂದಿಲ್ಲ, ನೀವು ಬಂದಿಲ್ಲ, ನಮ್ದಿಲ್ಲ ನಿಮ್ದಿಲ್ಲ, ಡ್ಯೂಟಿ ಇಲ್ಲ, ಫೋನ್ ಎತ್ತಲಾರ್ದ ಯಾವ್ದೋ ಎಲ್ಲಾ ರೀತಿಯಾಗಿ ಕಾಡಿಸಿ ಜನರಿಗೆ ಇದು ಕಣ್ಮರೆ ಆಕೈತದ. ಸರ್ಕಾರ ಆಸ್ಪತ್ರೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಕಣ್ಮರೆ ಆಕೈತದ.
ಇಲ್ಲ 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 ನೋಡ್ರಿ, ಈಗೇನದ ಫೋನ್ ಎತ್ತಿಲ್ಲ ಅನ್ನೋದು ಒಂದೇ ತಪ್ಪು. ಇಲ್ಲಿ ಯಾರು ಫೋನ್ ಎತ್ತಿಲ್ಲ ಅನ್ನೋದು ಬೇಕು, ಯಾರಿಗೆ ಫೋನ್ ಮಾಡಿರ ಅನ್ನೋದು ಬೇಕು.
ಅಲ್ಲ ರೀ, ವಿಶ್ವಾಸ ಇರ್ಲಾರ್ದಂಗ
ಇಬ್ರು ಮೂವರು
ಎರಡನೇದು ಇದು ನಮ್ದಲ್ಲ ಡ್ಯೂಟಿ
ಜನಗಳಿಗೆ. ಹ್ಮ್
ಹೇಳಿದಾರೆ, ಇಬ್ರು ಮೂವರು.
ನಿಮ್ದಲ್ಲ ಅಂತ ಅಂದವ್ರು ಬೇಕು.
ಇಲ್ಲ ರೀ, ಇಬ್ರು ಮೂವರು ಹೇಳಿದ್ರು. ಅಲ್ಲಿ ಕೇಳಿದೆ ಅವನಿಗೆ, ಈಗ ಬರಕಾಲಕ್ಕೆ ಕೇಳಿದ್ರೆ ಇಲ್ಲಪ್ಪ ಡಾಕ್ಟರ್ ಇಲ್ಲ ಹೊಂಟಿನ ಅಂತಂದ.
ಅದೇ ಅದೇ ರೀ, ಈಗ ಅದೇ ಈಗ ನೀವು
ಹ್ಮ್ ಯಾಕೆ ಹೋಗ್ಬೇಕು, ಟೈಮ್ಗೆ ಇರ್ಬೇಕಾಯ್ತಲ್ಲ.
ಈಗ ಅಲ್ಲಲ್ಲ, ಯಾರು ಇಲ್ಲ ಅಂದವ್ರು ಯಾರು?
ಅಲ್ರಿ, ಈಗ ಮತ್ತೆ ವಾಪಸ್ ಕಳಿಸಿನಿಲ್ರಿ, ಹೋಗ್ರಿ ಹಾಸ್ಪಿಟಲ್ಗೆ ಹೋಗ್ರಿ, ಎದಕ್ ಹೋಗ್ರಿ, ಇಲ್ಲೇ ಆದ ಸರ್ಕಾರಿ ದವಾಖಾನೆಗೆ ಹೋಗಿ ಅಂತ ಹೇಳಿ ಹೇಳಿದ್ಮೇಲೆ ಕಳಿಸಿದ್ಮೇಲೆ ಬಂದ್ರಿ.
ಯಾರು?
ಇಲ್ಲ ಸರ್, ಈಗ ನಾವು ಬರ್ತಾ ಇರಾಗ ಇಬ್ರು ಬಂದಾರ ಸರ್.
ಈಗ ಬಂದ್ಮೇಲೆ ಒಬ್ಬ ಮನುಷ್ಯ ಬಂದೇ ಬಿಟ್ಟ.
ಹ್ಮ್
ಇಬ್ರು ಬಂದ್ರೆ ಎಲ್ಲಿ ಹೋಗಿದ್ರಿ ಅಂದ್ರೆ ಹಾಸ್ಪಿಟಲ್ ಹೋಗಿದ್ವಿ ಅಂದ್ರೆ, ಯಾಕಪ್ಪ ತೋರ್ಸಲ್ಲ ಏನಂದ್ರೆ ಯಾವ ಡಾಕ್ಟರ್ ಇಲ್ಲ, ಯಾರು ಇಲ್ಲ.
ಹ್ಮ್
ಅವ್ರು ರಿಟರ್ನ್ ಡಾಕ್ಟರ್ ಇಲ್ರಿ, ನಾವು ಹೊಂಟಿವ್ರಿ ಅಂತಂದ್ರು,
ಅಲ್ಲ ಯಾವಾಗ ಅಂದ್ರಿ?
ಹಾ.
ಪ್ರೈವೇಟ್ ಹೊಂಟಿವಿ ಅಂತಂದ್ರು. ನಾನ್ ಅಂದೆ ಈಗ ನೋಡಿ ಬಂದಿನಿ, ಡಾಕ್ಟರ್ ಈಗ ನೋಡಿ ನೀವು ಹೋಗ್ರಿ ಅಂತ ಹೇಳಿದ್ ನಾನು.
ಅಲ್ಲಲ್ಲ ಯಾವಾಗ ಅಂದ್ರಿ? ಅಲ್ಲಲ್ಲ ಈಗ ನೋಡ್ರಿ, ನಾವಂದ್ರ ಬರ್ತೀವಿ. ಈಗ ಮನೆ ಮುಂದೆ ಆಜು ಬಾಜು ಇದ್ದವ್ರು ಇಲ್ಲೇ ಯಾರ? ಹಾ, ಯಾರು ಅಂದವ್ರು ಬೇಕು.
ಆಜು ಬಾಜು ಇದ್ರ ಅಣ್ಣ ನಿಮ್ ಡ್ಯೂಟಿ ಇರ್ಬೇಕಲ್ಲ, ಟೈಮ್ ಇರ್ತದ
ಇಲ್ಲ, ನಮ್ಮ ಡ್ಯೂಟಿ ನಾವು ಇರ್ತೀವಿ ಮತ್ತ.
ಈಗ ನೋಡ್ರಿ,
ನಿಮ್ದು, ಬೆಳಿಗ್ಗೆ ಬರ್ಬೇಕು,
ಹಾ, ಬೆಳಗ್ಗೆ
ಈಗ ಏನೋ
ಸಾಯಂಕಾಲ ಹೋಗ್ಬೇಕು.
ಬರ್ಬೇಕು, ಹೋಗ್ಬೇಕು, ಪಿ ಎಸ್ ಸಿ ಕೆಲಸ ಇರ್ತಾವ ನೋಡ್ರಿ.
ಆಗ್ಯದ ಆಗ್ಯದ, ಮುಂದಿನ ಸಲ ಈ ತರ ಆಗ್ಬಾರ್ದು.
ಇಲ್ಲ ನೋಡ್ರಿ, ನಾವು ಯಾವಾಗ್ಲೂ ಏನಾದ್ರು ಗೊತ್ತ್ರಿ, ಸರ್ವಿಸ್ ನಾವು ಒಂದ್ಸಲ ಲೇಟ್ ಆದ್ರೆ ಮುಂಜಾನೆ ಬರ್ತೀವಿ, ಏನೇ ಪ್ರಾಬ್ಲಮ್ ಇದ್ರೆ ಹೇಳಕ ಬರ್ತೀವಿ.
ನೀವು ಏನ್ ಇಲ್ಲ ಅಂತಂದ್ರೆ ನಾ ಕರ್ಕೊಂಡ್ ಬರ್ತಿದ್ರಿ, ಈಗ ಡಾಕ್ಟರ್ ಇಲ್ಲ ಅಂತೇಳಿ.
ರಾತ್ರಿ ಒಂದ್ಸಲ ಏನಾಗ್ತದ, ಸ್ಕೂಲಿಗೆ ವಿಸಿಟ್ಗಳು ಹೋದಾಗ ನಾಲ್ಕೂವರೆ ಐದುವರೆ ತನಕ ಈ ಹಳ್ಳಿ ಬಿಟ್ಟು ಬೇರೆ ಹಳ್ಳಿಗೆ ಹೋಗಿ ಬರ್ತೀವಿ. ಈಗ ಏನೇ ಆದ್ರೂ ಇಲ್ಲ ಕೇಳ್ರಿ, ಅವ್ರು ಯಾವಾಗ ಬಂದ ಇಲ್ಲ ಇಲ್ಲ ಇಲ್ಲ, ಅವ್ರು ಬಂದಿರ್ಬೇಕು.
ಅಲ್ಲ, ಅವ್ರಂತ ಸುಮ್ಮನೆ ಸುಖ ಸುಮ್ಮನೆ ಆರೋಪ ಮಾಡೋದಿಲ್ಲಲ್ರಿ ನೀವು, ಇರ್ಲಾರ ಸಲುವಾಗಿ ಅವ್ರು ಹೇಳ್ಯಾರಲ್ಲ. ಹ.
ಈಗನೇ ಕಳಿಸಿನಲ್ರಿ, ಈಗ ಹೋಗ್ರಿ ಅಂತ ಹೇಳಿದ್ರೆ ನಾನು ಎಲ್ಲಿ ಹೊಂಟ್ರಿ ಅಂತಂದ್ರೆ ಇಲ್ರಿ ಮೊಳಕಾಲ್ ಬ್ಯಾನ್ ಆಗ್ಬಿಟ್ಟವ ಅಂತ ಅಂದ್ಬಿಟ್ಟ.
ಅದೇ ನೀವು ಮೊಳಕಾಲ್ ಮೇಲೆ ಅವ್ರು ಯಾವಾಗ ಬಂದಾರ ಕೇಳ್ರಿ.
ಅಂದ್ರೆ ಎಲ್ಲಿ ಹೊಂಟ್ರಿ ಅಂದ್ರೆ ಹಾಸ್ಪಿಟಲ್ಗೆ ಹಾಕೋತಪ್ಪ, ಇಲ್ಲಿ ಸರ್ಕಾರಿ ದವಾಖಾನೆ ಅದ, ಹೋಗಿ ಇಂಜೆಕ್ಷನ್ ಮಾಡ್ರಿ ಅಂತ.
ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ಅವ್ರು ಯಾವಾಗ ಯಾವಾಗ ಬಂದಾರ ನಮ್ಮಲ್ಲಿ ಅಂತ ಕೇಳ್ರಿ.
ಒಂದ್ ನಿಮಿಷ ರೀ, ನಾನೇನಂತೆ
ಅವ್ರು ಏನಾದ್ರು ಗೊತ್ತಾ, ಬಂದೇ ಇಲ್ರಿ, ನಾ ಬರೋದೇ ಆಗಿಲ್ಲ ಈ ಕಡೆ, ನನಗೆ ಆರಾಮ ನಾ ಅಂದೆ ಮಾಣಿಕಮ್ಮ ಅಂತ ಹೇಳಲ್ಲ, ಅವ್ರಿಗೆ ಕೇಳ್ರಿ, ಅವ್ರಿಗೆ ಕೇಳ್ರಿ ಯಾವಾಗ ಬರ್ತಾರೆ ಏನಿಲ್ಲ ಎಲ್ಲ ಹೇಳ್ತಾರ ಅವರು.
ನೀವೀಗ ಹೊರಗೆ ಹೊಂಟಿದ್ದೀರ ಅಂತಲ್ಲ. ಹ್ಮ್ ಹ್ಮ್
ಇನ್ನು ಏನಾದ್ರು ಗೊತ್ತಾ, ನಮ್ಮಲ್ಲಿ ಆಶಾ, ನಮ್ಮಲ್ಲಿ ಏನೋ ಸ್ಥಳೀಯವ್ರು ಇಲ್ಲೇ, ಹಾ ಅವ್ರ ಮನೆ ಪಕ್ಕದವ್ರೆ,
ಮಾಣಿಕ್ಯಮ್ಮ ಅಂದ್ರ ಸ್ಥಳೀಯರ? ಹ್ಮ್
ಹ್ಮ್
ಅವ್ರು ಒಟ್ಟ ಭೇಟಿಲ್ಲ ಅವರು.
ಈಗ ಇನ್ನೊಂದೇನಂದ್ರೆ, ಈಗ ಏನು ಆಗ್ಯದ, ಈಗಿನ ಮುಂದಿನಿಂದ ಈಗ ಆಗ್ಬಾರ್ದು ಅಂತೇಳಿ ನಾವು ಪಕ್ಷಕ್ಕೆ ಸೇರಿವಿ.
ಈಗ ಹ್ಮ್ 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 ಹ್ಮ್
ಇಂಥವೆಲ್ಲ ಪ್ರಾಬ್ಲಮ್ ಅವ, ಒಂದೇ ಅಲ್ಲ, ಸ್ಕೂಲಿಂದು ಪ್ರಾಬ್ಲಮ್ ಅದ, ನೀರಿನ
ಎಲ್ಲ
ಎಲ್ಲ ನಾವ್ ಹೇಳ ಈಗ ನೋಡ್ರಿ, ನಮ್ಮಲ್ಲಿ ಏನಾದ್ರು ನಾವ್ ಹೇಳಕತ್ತೀವಲ್ಲ,
ವ್ಯವಸ್ಥೆ ಇಲ್ಲ ಊರಾಗ, ಹಾ ಬಹಳ ಪ್ರಾಬ್ಲಮ್ ಅದ ಒಂದೊಂದ್ ಅಂತೇಳಿ ನಾವು ಅದಕ್ಕೆ ನೀವು ಭೇಟಿಯಾಗಿ ಹೇಳಕ ಬಂದ್ವಿ.
ನಾಳೆ ಏನಾದ್ರೆ ನಾಳೆ ನಾವು ಹೊಂಟೀವಿ, ನಾವು ಆಲ್ರೆಡಿ ಇದ್ರ ಬಗ್ಗೆ ಲೆಟರ್ನು ಕೊಟ್ಟಿದ್ವಿ, ಎಲ್ಲ ಸಾಕಷ್ಟು ಬಾರಿ ಲೆಟರ್ನು ಕೊಟ್ಟಿದ್ವಿ. ನಮ್ಮಲ್ಲಿ ಮಾಡಂಗಿಲ್ಲ, ಇರ್ಸಂಗಿಲ್ಲ.
ಯಾಕೆ
ಫಸ್ಟಿಗೆ ಮಾಡ್ತಿದ್ರಲ್ರಿ, ನಾವು ಸಣ್ಣದಿದ್ದಾಗ ಗ್ಲೂಕೋಸ್ ಮಾಡ್ತಿದ್ರು.
ಇಲ್ಲ ನಾ ನೋಡ್ರಿ, ನಾವು ನಾನು ಅಪಾಯಿಂಟ್ಮೆಂಟ್
ಅಲ್ಲ, ಸರ್ಕಾರದ ಆದೇಶ ಆಗ್ಯದ
ಅಲ್ಲ,
ಆದಾಗಂತ ಇಲ್ರಿ.
ಏನ್ ಅಧಿಕಾರಿಗಳ ಆದೇಶ ಆಗ್ಯದ ಏನ್ ಕ್ಷೇತ್ರದ
ಆದೇಶ ಆಗ್ಯದ ಏನು
ಇಲ್ಲ ಇಲ್ಲ, ಎಲ್ಲಿ ಇಲ್ಲ.
ಎಂ ಎಲ್ ಎ ಆದೇಶ ಆಗ್ಯದ ಇಂಜೆಕ್ಷನ್?
ಯಾವ ನೋಡ್ರಿ, ನಾವು ಇನ್ನೊಬ್ರು ಯಾರಿಲ್ಲ, ಎಲ್ಲಿ ಮಾಡಂಗಿಲ್ಲ, ಯಾವ ಸಬ್ ಸೆಂಟರ್ ಮಾಡಲ್ಲ. ನಿಮ್ಗೇನು ಇನ್ಶೂರೆನ್ಸ್ ಬೇಕಾ, ನಾವೇ ರೆಫರ್ ಮಾಡ್ತೀವಿ, ಮಾಧವ್ರ ಹೋಗ್ರಿ, ಇಲ್ಲ ಈಗ ಕೊಂಕಲಿ ಹೋಗ್ರಿ.
ಅಲ್ಲ ರೀ, ರೆಫರ್ ಮಾಡಕ್ಕಿಂತ ಮೊದಲು ಸಬ್ ಸೆಂಟರ್ ಪಂಚಾಯತಿ ಕೇಂದ್ರ ಅದ.
ಸರ್, ನಾವು ಹೋಗ್ಬೋದಂತಂದ್ರೆ ಎಮರ್ಜೆನ್ಸಿ ನ್ಯಾರಂಪೇಟೆಗೆ ಹೊಂಟಿವ್ರಿ ನಾವು,
ಹ್ಮ್
ಹೌದು.
ಸೈದಾಪುರಕ್ಕೆ ಹೋಗೋದಿಲ್ಲ, ಕೊಂಕಲ್ಗೆ ಹೋಗೋದಿಲ್ಲ, ನ್ಯಾರಂಪೇಟೆ ಎದು ಇಲ್ಲ ಹಾಕಿ ನಾವು ತೆಲಂಗಾಣಕ್ಕೆ ಹೋಗ್ಬೇಕಾ?
ಇಲ್ಲ ರೀ ಹುಡುಗ ಈಗ ಇಲ್ಲ ಇಲ್ಲ ನೋಡ್ರಿ, ಈಗ ನಾ ಹೇಳ ಫಸ್ಟ್ ನಾನು ಏನ್ ಹೇಳ್ತೀನಿ ಹೇಳ್ರಿ, ಒಂದೊಂದಾದ ಇದು ಏನಂದ್ರೆ ಸಬ್ ಸೆಂಟರ್ ಅಂತ ಅಂತಾರೆ ಇದಕ್ಕೆ.
ಅದಕ್ಕೆ ನಾವೇನಂತೀವಿ, ಈಗ ನಾವು ಇನ್ನೊಂದೇನಂದ್ರೆ, ಹೌದು,
ಹಾ, ಇದು ಸಬ್ ಸೆಂಟರ್, ಇದು ಪಿ ಎಸ್ ನಿಮ್ಗೆ ಇನ್ಶೂರೆನ್ಸ್ ಅವೆಲ್ಲ ಅಲ್ಲಿ ಸಿಗ್ತಾವ, ಗ್ಲೂಕೋಸ್ ಎಲ್ಲ ಅಲ್ಲೇ ಇರ್ತಾರ.
ನೀವೆಲ್ಲ ಕ್ಷೇತ್ರದ ಎಂ ಎಲ್ ಎ ಸಾಹೇಬ್ ಹೇಳ್ಬೇಕಪ್ಪ, ನಾವು ಇದು ಎಲ್ಸತ್ತಿ ಅನ್ನೋದು ಪಂಚಾಯತ್ ಕೇಂದ್ರ ಅದ, ದೊಡ್ಡ ಗ್ರಾಮ ಅದ, ಇದು ಸಬ್ ಸಬ್ ಸೆಂಟರ್ ಬೇಡ.
ಎಲ್ಲಾ ಕ್ಷೇತ್ರದಾಗ ಎಲ್ಲಾ ಇದೆ, ಎಲ್ಲ ಸತಿ ಲೀಡ್ ನ್ಯಾಕ್ ತಂದು ಕೊಟ್ರು, ಆದ್ರೂ ಕೂಡ ಏನಿಲ್ಲ, ಇಲ್ಲಿ ಉಪಯೋಗ ಇಲ್ಲ. ಉಪಯೋಗ ಬರ್ಲಾರ್ದ ಸಲುವಾಗಿ ನಾವು ಬಂದಿವಿ.
ಈಗ ನೋಡ್ರಿ, ಈಗ ನಮ್ದೇನಾದ್ರೆ ನಾವು ಮಾತಾಡೋದು, ಈಗ ನಾವು ನೀವು ಬೇರೆ ರಾಜಕೀಯ ಬೇಡ.
ಇಲ್ಲ ಇಲ್ಲ, ರಾಜಕೀಯ ಅಲ್ಲ ರೀ,
ನಮ್ದೇನಾದ್ರೆ ನಾವು
ರಾಜಕೀಯ ಅಲ್ರಿ, ಮಾಡ್ಬೇಕು,
ಈಗ ಅವರೆಲ್ಲ ವ್ಯವಸ್ಥೆ ಮಾಡಿ ಕೊಟ್ರು.
ಇಲ್ಲ ಇಲ್ಲ ಇಲ್ಲ, ಅವ್ರು ಶಾಸಕರ ಮಾಡಿಲ್ಲ ಅಂತಲ್ಲ, ನಮ್ದೇನಾದ್ರೆ ನಮ್ದು ನಮ್ದು ಡ್ಯೂಟಿ ಏನೋ ಸರ, ಇಲ್ಲಿ ಅಂತ ಸಬ್ ಸೆಂಟರ್ ಇಲ್ಲ ರೀ, ನಮ್ಗೆ ರೈಟ್ಸ್ನೇ ಇಲ್ಲ, ಇಂಜೆಕ್ಷನ್ ಮಾಡೋ ರೈಟ್ಸ್ ನಮ್ಗೆ ಇಲ್ಲ.
ಮಾಡ್ಬೇಕು, ನೀವು ಡ್ಯೂಟಿ ಡ್ಯೂಟಿ ಮಾಡ್ಬೇಕು. ಹ್ಮ್
ಮತ್ ನೀವು ಡಾಕ್ಟರ್ ಆಗಿ ಅದು ಅಷ್ಟನ್ನು ಕೊಟ್ಟಿಲ್ಲ ಅಂದ್ರೆ ಹೆಂಗ?
ನಮ್ದೇನಾದ್ರೆ ಟ್ಯಾಬ್ ಇಲ್ಲ, ನಮ್ದೇನಾದ್ರೆ ಡೆಂಗು ಆಯ್ತು, ಬಿ ಪಿ ಶುಗರ್ ಇವೇನಾದ್ರೆ ಎಲ್ಲ ನಾವು ಮಾಡ್ತೀವಿ.
ಟ್ಯಾಬ್ಲೆಟ್ಸ್
ಎಲ್ಲ ಇಲ್ಲ ಇಲ್ಲ, ಎಲ್ಲ ಟ್ಯಾಬ್ಲೆಟ್ಸ್ ನಮ್ಮಲ್ಲಿ ಯಾವ್ದಿಲ್ಲ.
ಅದಾವ. ಮತ್ತೆ ಜನಗಳಿಗೆ ಯಾಕ ಇದ್ರ ಮೇಲೆ ಇಚ್ಛೆ
ಇದ್ರ ಮೇಲೆ ಇಚ್ಛೆ
ಅಲ್ಲ, ಜನಗಳು
ಶಕ್ತಿ?
ಇಲ್ಲ, ಪ್ರೈವೇಟ್ಗೆ ಎದಕ್ಕೆ ಹೋಗ್ತೀರ
ಯಾರು ಎಷ್ಟು ಓಪನ್ ಮಾಡಿ ನೋಡ್ತೀನಿ, ದಿನ ಪೋಸ್ಟ್ ನಾನು ನಾ ದಿನ ಎಷ್ಟು ಮಂದಿ ಪೇಷಂಟ್ ನೋಡ್ತೀನಿ ಬೇಕಲ್ಲ.
ನೀವೇನು ಅಲ್ರಿ ಸರ್? ಈಗ ನೀವ್
ದಿನ ಎಷ್ಟು
ದಿನ ಏನಿಲ್ಲ ಅಂತಂದ್ರೆ ಹದಿನೈದರಿಂದ ಇಪ್ಪತ್ತು ಜನ ಬರ್ತಾರೆ ನಮ್ ಪೇಷಂಟ್. ಹಾ, ಏನು ಇವಾಗ ಒಂದು ತಿಳ್ಕೊಂಬರ್ರಿ, ತಿಳ್ಕೊಂಬಂದು ಆಮೇಲೆ ಹೇಳ್ರಿ. ಬರೀ ಜನಗಳು ಬರಲಾಗ್ಯಾರ, ವಂಚ ಆಗ್ಯಾರ ಅಂತಲ್ಲ, ಆಪರೇಷನ್ ಅಲ್ಲ ರೀ.
ನೋಡ್ರಿ, ನಾವೇನಂತೀವಿ, ನೀವೇನ್ ಬಂದು ಆಪರೇಷನ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಗೇನಂತೀವಿ, ಯಾರಿಗಾಗ್ಲಿ ಒಂದ್ ಹತ್ತು ನಿಮಿಷ ಹೋಗಕ್ ಪಟ್ಟಿಗೆ ಮನುಷ್ಯ ಇರಬೇಕು, ಒಂದು ಗ್ಲುಕೋಸ್ ಅದ ಯಾವ್ದು ವ್ಯವಸ್ಥೆ ಮಾಡ್ಬೇಕಂತ ಹೇಳ್ತೀವಿ. ನೀವು ಮಾಡ್ರಿ ಅಂತ ಅನ್ನೋದಿಲ್ಲ, ನಾವು ಕಾನೂನು ಬಗ್ಗೆ ಇದು ಮಾಡೋದಿಲ್ಲ ನಾವು.
ಇಲ್ಲ ನೀವು ಇಲ್ಲ ನೀವು ನೀವು ಹೇಳೋದು ಇಲ್ಲ, ನೀವು ಹೇಳೋದು ಕರೆಕ್ಟ್ ಅದ.
ಎದಕ್ಕಂತಂದ್ರೆ ನೀವು ನಿಮ್ ಬಲ್ಲಿ ಏನಾದ ಅದೇ ಹೇಳ್ತೀರಿ ನೀವು.
ನೀವು ನಾನು ಫಸ್ಟ್ ನೀವು ಕರೆಕ್ಟ್, ನೀವು ಹೇಳೋದು ಕರೆಕ್ಟ್ ಅದ. ನೀವು ಏನಾದ್ರು ಬರಣ ಇನ್ಶೂರ್ ಮಾಡ್ರಿ, ಗ್ಲುಕೋಸ್ ಇರ್ತಾರೆ ಬಂತ ನಾ ಹೇಳೋದು ನೀವು ಹೇಳೋ ತಪ್ಪ ಅಂತ ಹೇಳಲ್ಲ.
ಹೌದೌದು.
ನಾ ಏನಾಗ್ತೀನಿ, ನಮ್ಮಲ್ಲಿ ಅದು ಇಲ್ಲ.
ಸರ್. ಮತ್ತೆ ಅದು
ಈಗ ಪಿ ಎಸ್ ಸಿ ಅಂತಿದೆ ನಮ್ಮಲ್ಲಿ, ಯಾವುದು ಕೊಂಕಲ್ ನಮ್ದು ಇದೆಲ್ಲ ಬರೋದು ಕೊಂಕಲಿ ಬರ್ತದೆ. ನಮ್ಗೆ ಏನಾದ್ರು ಇತ್ತು ಅಂತ ಏನೇ ಇತ್ತು, ಸಪೋಸ್ ಏನೇ ಏನೇ ಫಸ್ಟ್ ಏಡ್ ಇತ್ತು, ಏನಾದ್ರು ಏನಾದ್ರು ಇಲ್ಲೇ ಮಾಡ್ತೀವಿ.
ಹ್ಮ್
ಮೇಲ್ ಬಂದಾಗ ನಾವು ಅಲ್ಲಿ ರೆಫರ್ ಮಾಡ್ತೀವಿ. ಈಗ ಅಲ್ಲಿ ಇನ್ಶೂರೆನ್ಸ್ ಬೇಕು, ಜಾಸ್ತಿ ಜ್ವರ ಬೈದು ಕಂಟಿನ್ಯೂ ಗ್ಲುಕೋಸ್ ಇತ್ತು, ನಾವೇ ರೆಫರ್ ಮಾಡ್ತೀವಿ.
ಈಗ ನೋಡ್ರಿ, ಹಾಸ್ಪಿಟಲ್ ಅಂತಾರೆ ಮನಿ ಸ್ವಚ್ಛ ಹಿಡ್ಕಂತಾರ, ಆದ್ರೆ ಹಾಸ್ಪಿಟಲ್ ಸ್ವಚ್ಛ ಇಲ್ಲ ಅಂದ್ರೆ ಜನ ಹೆಂಗ್ ಬರ್ತಾರ? ಹೊರಗ್ ನೋಡ್ರಿ ಎಲ್ಲ ಕಚರ. ನೀವು ಕೂಡ ಜಾಗನೇ ಸರಿಯಾಗಿಲ್ಲ. ನೀವ್ ಹೇಳ್ಬೇಕ್ರಿ, ಯಾರಿಗನ್ನ ಲೆಟರ್ ಕೊಡ್ಬೇಕು, ಏನ್ರಿ ಇಂಥವೆಲ್ಲ ಮಾಡಕತ್ರ, ಈ ಪೇಂಟಿಂಗ್ ಹೊಡ್ಸಿರಿ, ಏನದಲ್ಲ
ಇಲ್ಲ
ಅಲ್ಲ ಆಗಲ್ರಿ, ಬಂದ್ ಬಜೆಟ್ ದಾಗನೆ ಮಾಡಿಸಿಲ್ಲಲ್ಲ, ಅದು ಮಾಡಿಲ್ಲಲ್ಲ.
ಲೈಟಿಂಗ್ ಗಿಂಟಿಂಗ್ ಆಗ್ಬೇಕು ಹೇಳ್ಬೇಕ್ರಿ ನೀವು.
ಇಲ್ಲ
ಹೇಳಿದ್ರೆ ತಾನೇ.
ಈಗ ಪೇಂಟಿಂಗ್ ಅವ್ರು ಯಾರು ಮಾಡ್ಯಾರ ಅವ್ರಿಗೆ ಹೇಳ್ರಿ, ಈ ರೀತಿ ಕೆ ಕೆ ಆರ್ ಎಸ್ ಪಾರ್ಟಿದವ್ರು ಬಂದ್ ಹೇಳ್ಯಾರ.
ಅವರು ಹೇಳಿರಿ ಬಿಲ್ಡಿಂಗ್ ಏನಾದ ಮತ್ತೊಂದ್ಸಲ ಹೊಸ ಬಿಲ್ಡಿಂಗ್ ಕಟ್ಸ್ಕೊಡ್ತೀನಿ ಅಂತ ಹೇಳ್ಯಾರ.
ಹ್ಮ್
ಜಾಗ ಸ್ಥಳೀಯರ ಜಾಗ ಕೊಟ್ರು ಹೊಸ ಬಿಲ್ಡಿಂಗ್ ಮಾಡಿ ಕೊಡ್ತೀನಿ ಅಂತ ಹೇಳ.
ಅದ್ ಆಗಸ್ತಾನ ಇನ್ನ ಲೇಟ್ ಆಗ್ತದ್ರಿ, ವರ್ಷ ಎರಡ್ ವರ್ಷ ಆಗ್ತದ.
ಅದನ್ನ ಇಲ್ಲ, ಅದೇ ಆಗತನೇ ಸರ, ಆಗತನೇ ಸರ್.
ಆಗಸ್ತಾನ ಈಗ ಬಿಲ್ ಆದಲ್ಲ, ಅದ ಆಲ್ರೆಡಿ ಸೆಲೆಕ್ಷನ್ ಆಗ್ಯದಲ್ಲ ಎರಡ್ ಲಕ್ಷ ಆರ್ ಸಾವಿರ ರೂಪಾಯಿ, ಅದ್ರಾಗೆ ಪೇಂಟಿಂಗ್ ಮಾಡ್ಬೇಕ್ರಿ.
ಹಾಂ ಹಾಂ ಅದು ಕರೆಕ್ಟ್.
ಈಗ ನಿಂಬಲ್ಲಿ ಪೇಂಟಿಂಗ್ ಆಗಿಲ್ಲ, ಅದು ಕಂಪಲ್ಸರಿ ಆಗ್ಲೇಬೇಕು.
ಹ್ಞೂ
ಇನ್ನ ಒಂದ್ ಎಂಟ್ ಹತ್ತು ದಿನದಾಗ ಯಾರ್ ಮಾಡ್ಯಾರ
ಒಳಗೆ ಏನಾನ ಒಳಗ ಸೋರಿತಂದ್ರೆ ಏನಾರ ಬೆಡ್ ಬಿಡ್ ಹಾಕಂತ ಹೇಳ್ರಿ, ಇಲ್ಲಾಂದ್ರೆ ಮ್ಯಾಗಿಂದ ಏನು ಹೇಳ್ಬೇಕಂತ ಹೇಳ್ರಿ.
ಹ್ಮ್ ಇನ್ನ ಒಂದಿಷ್ಟು ಕೆಲ್ಸ ಇಸ್ಕೊಂಡು ಮ್ಯಾಗ ಇದ್ ಮಾಡ್ಸಂತ ಹೇಳ್ರಿ, ನೀ ಸೋರ್ಲಾರ್ದಂಗ ಇದು ಮಡ್ಡಿ ಐತಾರ ನೋಡ್ರಿ ಸಿಮೆಂಟ್
ಕೆಲಸಕ್ಕಂದ್ರೆ ಮಾಡಿಸ್ಕರಿ, ಬೇಡ ಅನ್ನೋದಿಲ್ಲ.
ಅದೇ ನಾವು ಏನಾರ ಮೇಲಧಿಕಾರಿಗಳಿಗೆ ನಮ್ದು ಏನಾರ ನಾವು ಹೇಳ್ತೀವಿ ರೀ ಈ ತರ.
ಲಿಂತ, ಅದ್ ಎಳಿಸ್ಬಿಡ್ರಿ ಸ್ವಲ್ಪ ನೀಟಾಗಿ ಹೊರಗೆಲ್ಲ ಒಂದ್ ಏಳೆಂಟು ಗಾಡಿ ಸುತ್ತ ಗರ್ಸಾಕ್ ಬಿಡ್ರಿ. ಇದ್ದಂತದೇ ಬಂದೋಬಸ್ತ್ ಮಾಡ್ಕೋಬೇಕ್ರಿ, ಇರ್ಲಾರ್ದ ಇನ್ನೆಲ್ಲಿ ಸಿಗ್ತದ, ಹೊರಗ್ ಪ್ಲೇಸ್ ಸಿಗೋದಿಲ್ಲ.
ಇಲ್ಲ,
ಇವತ್ತೆಲ್ಲ ಕಬ್ಜಾ ಆಗ್ಯಾವ, ಸರ್ಕಾರ ಬಿಡಿಸಿ ಕೊಡ್ತಕ್ಕಂಥ ದಯ ಮನಸ್ಥಿತಿ ಯಾರಿಗಿಲ್ಲ ಇವತ್ತು.
ಅದೆಲ್ಲ ಕರೆಕ್ಟ್ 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 ಇಲ್ಲ ಇಲ್ಲ ಇಲ್ಲ, ನೀವು ಅದೇ ಕರೆಕ್ಟ್ ಆದ್ರೆ ನಾವು ಮೇಲಧಿಕಾರಿಗಳಿಗೆ ಹೇಳ್ತೀವಿ ಸರ್, ಹಿಂಗೆ ಹಿಂಗಾದ್ರಿ ಸರ್, ಈ ಬಿಲ್ಡಿಂಗ್ ಕಲ ಈಗ ನೋಡ್ರಿ ಸರ್, ನಾವು ಅಂತ ಸಪ್ರೇಟ್ ಹಿಂಗೆ ಬಜೆಟ್ ನಮ್ಮ ಪರ್ಸೆಂಟ್ ಬಂತು ಅಂದ್ರೆ ನಾವು ನೋಡ್ರಿ ಸರ್ ಹಿಂಗೆ ಮಾಡಮು ಎಲ್ಲ ಅಂತ ಮಾಡಿಸ್ಕೊಡ್ತೀವಿ.
ಹಾ ಹ್ಮ್ ಇಲ್ಲ ಏನ್ ಮಾಡ್ಯಾರಲ್ರಿ,
ಏನಾದ್ರು ನಾವು ಏನದ ನಾವೇನೋ ಮೇಲಧಿಕಾರಿಗಳು ಅವ್ರ ಮೇಲಧಿಕಾರಿ ಹೇಳ್ತಾರ ನೋಡಿ ಬಿಲ್ಡಿಂಗ್ ದುರಸ್ತಿ ಎಲ್ಲ ಮಾಡಿಸ್ಕೊಡತ್ ಅವರು ಲೆಟರ್ ಬರೀತಾರ, ನಾವು ಅವ್ರಿಗೆ ಕೊಡ್ತೀವಿ.
ದುರಸ್ಥಿತಿ ಇದ್ದದ್ದು ಕೂಡ ನೀಟಾಗಿ ಮಾಡಿಕೊಟ್ಟಿಲ್ಲ ಅಲ್ರಿ. ಮೇಲಧಿಕಾರಿಗಳು ಬಂದು ಒಂದ್ಸರಿ ಪರಿಶೀಲನೆ ಮಾಡ್ಬೇಕು, ಮಾಡೋದ್ಮೇಲೆ ಅದು ಬೋಕಸ್ ಬಿಲ್ ಆಗ್ಯದ, ಅದು ಎರಡ್ ಲಕ್ಷ ರೂಪಾಯಿ ಬರೀ ಒಂದ್ ನಾಲ್ಕು ಕಿಟಕಿ, ಒಂದ್ ಎರಡ್ ಡೋರ್, ಒಂದಿಷ್ಟು ಸುಣ್ಣ ಸಿಮೆಂಟ್ ಬಡದ್ರೆ ಆಗೈತೆ ಅಲ್ಲಿಗೆನ.
ಹ್ಮ್ ಇಲ್ಲ ಕರೆಕ್ಟ್ ನೀವು ಅನ್ನೋದು ಈಗ ಇಲ್ಲಿ ಅಂತ ನೋಡ್ರಿ ಅವರು ಈಗ ನಮಗೂ ಬಜೆಟ್ ಎಷ್ಟು ಬಂದ ಬಜೆಟ್ನಾಗ ಅವರು ಏನಾದ್ರು ಮಾಡ್ಯಾರ.
ಅಲ್ಲ, ಎಲ್ಲಾ ರೀತಿಯಾಗಿ ಲೂಟಿ ಹೊಡ್ಯಾಕ ಲೂಟಿ ನಡೆದದಲ್ಲ. ಎಲ್ಲಿ ಬಜೆಟ್ ರೀ ಅದು ಎಷ್ಟು ಆಗ್ತದ ಅದು?
ಇಲ್ಲ
ಆದ್ರೆ ಮಿನಿಮಮ್ ಅಂದ್ರೆ ಒಂದು ಐವತ್ ಸಾವಿರ ರೂಪಾಯಿ ಖರ್ಚಾಗಿರ್ತದೆ. ಇನ್ನ ದೀಡ್ ಲಕ್ಷ ರೂಪಾಯಿ ಅಮೌಂಟ್ ಎಲ್ಲಿ ಹೋಗ್ತದೆ?
ಇಲ್ಲ
ಈಗ ಸುಣ್ಣ ಬಣ್ಣಕ್ಕೆಲ್ಲ ಎಷ್ಟು ಹೋಗ್ತದ್ರಿ? ಹೋದ್ರೆ ಅದಕ್ಕೊಂದ್ ಐವತ್ ಸಾವಿರ ಹೋಗ್ತದಲ್ಲ.
ಅದೇ ನಾವು ಏನಂದ ನಾವು ಅದೇ ರೀ ಮೇಲಧಿಕಾರಿಗಳಿಗೆ ತಿಳಿಸ್ತೀವಿ.
ಹ್ಮ್ ಯಾವ್ದೋ ಲಿಂಕ್, ಲೈವ್ ಲಿಂಕ್ ಆದ್ರೆ ಫೇಸ್ಬುಕ್ ಪೇಜ್ ಲೈವ್ ಲಿಂಕ್ ಆದ ಅದು ನಿಮ್ಗೆ ಹಾಕ್ತಿವಿ, ಅವ್ರಿಗೆ ಹಾಕ್ರಿ.
ಏನಾದ್ರು ಹ್ಮ್ ಹ್ಮ್
ಈ ರೀತಿ ಎಲ್ಲ ಹೇಳ್ಯಾರ, ಅದು ನೀಟಾಗಿ ವ್ಯವಸ್ಥೆ ಆಗ್ಬೇಕು.
ಆಯ್ತು.
ನೀವು ಇನ್ನೂ ಒಂದಿಷ್ಟು ಔಷಧಿಗಳು ಬೇಕಂತೇಳಿ ಡಿಮ್ಯಾಂಡ್ ಮಾಡಿ ಜನಗಳಿಗೆ ನೀವು ಅಲ್ಲಿ ಅಲ್ಲಿ ಅವೇರ್ನೆಸ್ ಮೂಡಿಸ್ಬೇಕ್ರಿ.
ಹ್ಮ್
ಯಲಸತ್ತಿ ಗ್ರಾಮದಲ್ಲಿ ಒಳ್ಳೆ ಆಸ್ಪತ್ರೆ ಆಗಿದೆ, ಎಲ್ಲ ರೀತಿಯ ವ್ಯವಸ್ಥೆ ಅದು.
ಹಾ
ಇಂತಿಂತ ರೋಗಗಳಿಗೆ ನಾವೇ ಟ್ರೀಟ್ಮೆಂಟ್ ಕೊಡ್ತೀವಿ, ಪ್ರೈವೇಟ್ಗೆ ಹೋಗ್ಬೇಡ್ರಿ, ನಿಮ್ಗೆಲ್ಲ ಅಲ್ಲೆಲ್ಲ ಮೋಸ ವಂಚನೆ ಮಾಡ್ತಾರೆ, ಇರ್ಲಾರ್ದೊಂದು ಹ್ಮ್ ಬಿಲ್ ಮಾಡ್ತಾರ.
ಸರ್ ಅದೇ ಸರ್, ನಾವು ಎಷ್ಟೋ ಮಂದಿಗೆ ಹೇಳಿ ನೀವು ಬಿಲ್ ಮಾಡ್ತಾರಲ್ಲ ಗೊತ್ತಿಲ್ಲ, ಎಷ್ಟೋ ಮಂದಿಗೆ ಹೇಳಿ ಪ್ರೈವೇಟ್ ಹಾಸ್ಪಿಟಲ್ ತಗೋರಿ ಬಿಡಿಸಿ ನಾನು ಅಲ್ಲಿ ಔಷಧಿಗಳು ಕೊಟ್ಟಿನಿ.
ಹ್ಮ್
ನೀವು ಒಂದ್ಸಲ ಹಳ್ಳ್ಯಾಗ ಹೋಗಿ ಕೇಳ್ಕೊಂಡ್ ಬರ್ಬೋದು
ಅಲ್ಲ, ಯಾಕಂದ್ರೆ ಬರಕ ಮೊದಲು ನೀವು ವಿಶ್ವಾಸ ಮೂಡಿಸಿ ಅಲ್ಲೇ ಅಲ್ಲಿ ಹಾ
ಸರ್. ಇಲ್ಲ, ನೀವು ನೀವು ಜನರುಗಳು ನಾವು ವಿಶ್ವಾಸ ಸರ್, ನಮ್ ಕೆಲಸನೇ ಸರ್ ನಮ್ದು. ನಮ್ಗೆ ಏನಾರ ಗೊತ್ತ್ರಿ ಇಲ್ಲಿ ಖಾಲಿ ಟೈಮ್ ಇತ್ತು ಇಲ್ಲ ರೀ,
ಮಾಡ್ತೀರಲ್ರಿ. ಈಗ ಮತ್ತೆ ಮಧ್ಯಾಹ್ನ ಟೈಮ್ನಾಗ ಹೊಂಟಿದ್ರಂತಲ್ರಿ?
ಏ ಏ ಉಂಟಡಪ್ಪ ಡಾಕ್ಟರ್ ಯಾವಾಗ ಇರ್ತಾನ ಇಲ್ಲ?
ನಮ್ಗೆ ಏನಾರ ಗೊತ್ತ್ರಿ.
ಅಲ್ಲ, ಡಾ ಜನ ಏನಂತಾರ
ಅದೇ ಜನ ಹೇಳೋದು ಈಗನೇ ಹೇಳಿದ್ರಲ್ಲ,
ಆಗಲ್ರಿ, ನಾವು ಕುರ್ಸಿ.
ಏನಂತ
ಒಂದ್ ತಾಸು ಮುಂಚೆನೆ ಎಲ್ಲಿ ಹೊಂಟಿದ್ದಪ್ಪ ಅಂದ್ರೆ ಹಾಸ್ಪಿಟಲ್ಗೆ ಹೊಂಟಿದ್ದೆ.
ಹ್ಮ್
ಹಾಸ್ಪಿಟಲ್ ಏನಾಯ್ತು ತೋರ್ಸ್ಕೊಂಡೆ ಅಂದ್ರೆ ಡಾಕ್ಟರ್ ಇಲ್ಲ, ಯಾರಿಲ್ಲ, ಒಬ್ಬರಿಲ್ಲ ರೂಮ್ನಾಗ.
ಹ್ಮ್
ಸರ್, ಇನ್ನೊಂದು ಏನಂತಂದ್ರೆ ಜಾಸ್ತಿ ಎರಡು ಗಂಟೆಗೆ ಮೂರು ಗಂಟೆಗೆ
ಈಗ ನೋಡಿ
ಹಾ,
ಹೋತಂದ್ರೆ ಅಂತ ಹೇಳ್ತಾನ.
ಸರ, ಒಂದೇನು ಉಂಟು.
ಆ ತರ ಇನ್ನೊಂದು ಆಗ್ಬಾರ್ದ್ರಿ.
ಹ್ಮ್
ಆಗ್ಬಾರ್ದು.
ಫಸ್ಟ್ ಟೈಮ್ ನಿಮ್ಗ ಇನ್ನೊಂದ್ಸರಿ ಈ ತರ ಆಗ್ಬಾರ್ದು ಅಂತ ಹೇಳಿ ಲೈವ್ ಮಾಡಕತ್ತೀವಿ.
ಇಲ್ಲ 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 ಸರ್, ಮಾಡ್ತಾರ ಇಲ್ಲ ಸರ್.
ಬೇಗ ಬೇಗ ಆಡೋದು ಬೇಡ. ಈಗ ಇನ್ನೊಂದ್ಸರಿ ಬಂದಾಗ ಇರೋದಿಲ್ಲ ಬಿರೋದಿಲ್ಲ ಅಂತ ಅನ್ಬಾರ್ದು.
ಈಗ ಯಾಕಂದ್ರೆ ನಾವು ಏನಾರ ಜನರುಗಳಿಗೆ ಕೇಳ್ರಿ ಹಳ್ಳ್ಯಾಗ ಹೋಗಿ, ನಾವು ಓ ಪಿ ಡಿ ದಿನ ನೋಡೋದ್ ನೋಡ್ತೀವಿ. ಈ ಸರ್ ಅವ್ರು ಇರ್ತಾರೆ ಇಲ್ಲೇ ಕೇಳ್ರಿ.
ನೀವು ಕೂಡ ಹೋಗ್ಬೇಕ್ರಿ, ಹೇಳ್ಬೇಕು ಈ ತರ ಈ ತರ ಇದೆ ಅಂತೇಳಿ.
ನೋಡಿ ಸರ, ನಾವು ಹುಡುಗರು ಬರಲ್ಲ ಅಂತ ತಿಳ್ಕೊರಿ, ನಾನೇ ಸ್ವತಃ ಮುಂಜಾನೆ ಹೋಗಿ ಯಾವ ಹುಡುಗರು ಮನಿ ಹಿಂಸೆ ಮಾಡ್ಕೊ ಬರಲ್ಲ, ಮನಿ ಮನಿ ಹೋಗಿ ಕೇಳಿ ಬರ್ರಿ ಸುತ್ತಮುತ್ತ. ಫಸ್ಟ್ ನಾವು ಹೋಗಿ ಅದನ್ನ ಮಾಡ್ತೀವಿ ನೋಡ್ರಿ, ಯಾವ ಯಾವ ರೋಗಕ್ಕೆ ಏನೇನು ಬರ್ತಾವ ಅವ್ರಿಗೆ ತಿಳಿಸಿ ಹೇಳಿ, ಇದು ಹಿಂಸೆ ಮಾಡ್ಸೋಡ್ರಿ ಹಿಂಗಾದ. ಅದ್ ನಾನೇ ಎಷ್ಟೋ ಮಂದಿಗೆ ರೊಕ್ಕ ಯಾಕೆ ವೇಸ್ಟ್ ಮಾಡ್ತೀರಿ, ನಿಮ್ಗೆ ಬಡತನದಾಗಿರ್ತೀರಿ,
ಹೌದು.
ಹೌದು
ಸರ್ಕಾರ ಇಷ್ಟೊಂದು ಸವಲತ್ತು ಕೊಟ್ಟದ, ನೀವು ತಗೋರಿ ಬಳಸ್ಕೋರಿ ಅದು. ನಾನೇ ಹೇಳ್ಕಳ್ಸಿ ಇವ್ರು ತಾತವ್ರು ಬಂದ್ರು ಪ್ರೈವೇಟ್ನಾಗ ತಗೊಂತೀರಿ, ಪ್ರೈವೇಟ್ ಬ್ಯಾಡ್ರಿ. ಇವ್ರು ತಾತವ್ರ ಈಗ ತಾತವ್ರ ಅಣ್ಣವ್ರು ಬಂದ್ರು
ಹ್ಮ್ ಹ್ಮ್
ಯಾವಾಗಲೂ
ಪ್ರೈವೇಟ್ನಾಗ ಯಾಕೆ ತಗೊಂತಾರೆ, ಇಲ್ಲೇ ತಗೋ, ನಾವು ಸವಲತ್ತು ನಮ್ಮ ದುನಿಯಾ ಅದು.
ನಾನು ಹೇಳಿದೆ ಎಲ್ಲಿಗೆ ಹೊಂಟೆ ಅಂದ್ರೆ ಹಾಸ್ಪಿಟಲ್ಗೆ ಹೊಂಟೆ ನಾನು.
ನೀವು ಬರಬೇಕು, ನೀವು ಬರ್ಲಾರ್ದೆ ಈಗ ಕುಂತಾಗ ನಾವೇನಂತ ಗೊತ್ತ್ರಿ, ನೀವು ಬಂದ್ ಕೇಳಿದ್ರೆ ನಮ್ಗೆ ಗೊತ್ತಾಗ್ಬೇಕಲ್ಲ, ನೀವು ತೋಲಕತ್ತಿರಲ್ಲ ಅಂತ ಕೇಳಿ ಸರ.
ನೀವು ಮೂಸ್ಕೋತ್ರಿ. ನಾವು ಸಣ್ಣತ್ತಿದ್ದಾಗ ಇಲ್ಲಿ ಎಲ್ಲಾ ತರ ಇತ್ರಿ.
ಇಲ್ಲಿ ಪೇಂಟಿಂಗ್ ಆಗ್ಬೇಕ್ರಿ, ಕಲಸ್ ಬಿದ್ದವ್ರ.
ಊರಾಗ ತಿರುಗಾಡಿ ತಿರುಗಾಡಿ ಮಾಡ್ತಿದ್ರು ಅವ್ರು.
ಹೌದೌದು,
ಬಂದು ಕರ್ಕೊಂಡ್ ಬರ್ತಿದ್ರು, ಏ ಹಾಸ್ಪಿಟಲ್ ಆದ ಅಂತೇಳಿ ನಾವು ಬರ್ತಿದ್ವಿ.
ನಾವು ನಾವ್ರಿ ಹಳ್ಳ್ಯಾಗ ಹಳ್ಳ್ಯಾಗ ಯಾಕೆ ಮೂಡ್ಸಂಗಿಲ್ಲ ಸರ?
ಬೇಕಾದ್ರೆ ಜನಗಳನ್ನ ಕೇಳ್ರಿ. ಈಗಿಲ್ಲ. ಯಾಕಂದ್ರೆ ನೀವು ಅವ್ರಿಗೆ ಮೂಡಿಸಬಾರ್ದು.
ಪ್ರತಿಯೊಂದು ಹಳ್ಳ್ಯಾಗ ನೋಡ್ರಿ, ನಮ್ಮ ಆಶಾ ಕಾರ್ಯಕರ್ತರು ಇರ್ಬೋದು, ನಮ್ಮವ್ರು ಇರ್ಬೋದು, ಪ್ರತಿ ಪ್ರತಿ ಮನೆಗೆ ಹೋಗ್ತೀವಿ.
ಇಲ್ರಿ, ಯಾರು ಹೇಳಿದ್ರು ಇಲ್ಲ ಡಾಕ್ಟರ್ ಅಂತಾರ.
ನಾಲಿಗಳು ಎಲ್ಲ ಇತ್ತ ತಿಳ್ಕೊರ್ ನೀರು ಬರಕೈತೆ ಲೀಕ್ ಐತೆ, ಇಮಿಡಿಯೇಟ್ಲಿ ಪಂಚಾಯತಿ ಲೆಟರ್ ಕೊಡ್ತೀವಿ.
ಡಾಕ್ಟರ್ ಇಲ್ಲ ಅಂತಾರೆ ಎದಕ್ಕೆ ಸರ್?
ನಮ್ದು ಏನದ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನಾವು. ಸುಮ್ಮನೆ ಕೂಡದ ಖಾಲಿ ಇದ್ದಂತ ಕೂಡಂಗಿಲ್ಲ, ಸೀದಾ ಹೋಗಿ ಮಾಡ್ತಾ ಹಳ್ಳಿ ಅವ್ರ ರೋಡ್ ತಿರುಗ್ತೀವಿ ನಾವು, ಅವೇರ್ನೆಸ್ ಮೂಡ್ಸಿ.
ಆಯ್ತು ಸರ್, ಈಗ ಏನಾದ ಈಗ ಏನಾದ
ಆಯ್ತು ಸರ್. ಈಗಂತೂ ಏನಿಲ್ಲ, ಕಾನ್ಸಲ್ ಆಗಿರಿ.
ಹಾ, ಮುಂದಿಂದ ಮಾತ್ರ ಆಗ್ಬಾರ್ದು ಅಂತೇಳಿ.
ಒಂದ್ ಟೈಮಲ್ಲಿ ಏನಾಯ್ತು, ಒಂದು ಎಂಟ್ಯಾಪ್ಟಿದ್ದಾರಿ ಸರ್, ಗಾಡಿ ಮೇಲೆ ತಿರ್ಗಾಡಿ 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 ಇಂಜೆಕ್ಷನ್ ಹಾಕ್ತಿದ್ದ, ಔಷಧಿ ಕೊಡ್ತಿದ್ದ.
ಹ್ಮ್ ಹ್ಮ್
ಈಗ ಆ ಪರಿಸ್ಥಿತಿ ಕಾಣವಲ್ದು.
ಹ್ಮ್ ಸರ, ನೀವು ಹೇಳಿದ್ ನೋಡಿ ಸರ್, ನೀವು ಹೇಳೋದು ಒಪ್ತೀನಿ ನಾವು.
ಒಂದು ಏನು ಹ್ಮ್
ಗಾಡಿ ಮೇಲೆ ತಿರುಗಾಡಿ ಇನ್ಸೂರೆನ್ಸ್ ಹಾಕ್ತಾರೆ, ಇನ್ಸೂರೆನ್ಸ್ ಹಾಕೋ ರೈಟ್ಸ್ ನಮ್ಗೆ ಇಲ್ಲ ಸರ್.
ನೀವ್ ಹೇಳ್ತೀರಲ್ಲ ಹಳ್ಳಿಗಳಲ್ಲಿ
ಈಗ
ಅದು ಇನ್ಶನ್
ಹೋಗಿ
ನೀವು
ಆಗ್ಲಿಲ್ಲ ಅಂದ್ರೆ
ಇಂಜೆಕ್ಷನ್
ಹೇಳೋದು ನೀವು ಹೇಳೋದು ಒಪ್ತೀನಿ
ಪರವಾಗಿಲ್ಲ.
ಮಾಡ್ರಿ
ಈಗ
ಏನದ
ನಾನು, ಅವಾಗ ಇಂಜೆಕ್ಷನ್
ಸರ್ಕಾರ ಬೇರೆ ಬೇರೆ ರೀತಿಯಾಗಿ
ನೀವು ಇದು ಮಾಡ್ರಿ, ಸರ್ಕಾರದ ಏನೇನದ
ಹಾ
ಹ್ಮ್
ಪ್ಲಾನ್ ಅವ ಮಾಡ್ರಿ.
ಈಗ
ಅವು ಮಾಡ್ರಿ.
ಮಾಡ್ರಿ.
ಹಾ
ಇನ್ನ ಬೇಡಿಕೆ ಏನಾರ
ನೀವು ಇಂಜೆಕ್ಷನ್ ಆಗ್ಲಿಲ್ಲ ಪರವಾಗಿಲ್ಲ.
ಹಾ,
ಇದ್ದರು ನಿಮ್ ಶಾಸಕರಿಗೆ ನಾಳೆ ಶಾಸಕರಿಗೆ ಕೊಡ್ರಿ, ಇಲ್ಲ ಮೇಲಧಿಕಾರಿಗಳಿಗೆ ಕೊಡ್ರಿ.
ಈಗ ನೀವು ಹೇಳೋದು ಸರ್
ಈ ರೀತಿ ಸಮಸ್ಯೆ ಅದ ಅಂತ ಹೇಳಿ ಪದೇ ಪದೇ ಹೇಳ್ಬೇಕು. ಈ ರೀತಿ ಕೆ ಆರ್ ಎಸ್ ಪಕ್ಷದವ್ರು.
ಎಲ್ಲ ಸತಿ ಗ್ರಾಮ ಪಂಚಾಯತ್ ಅದ, ಆದ್ರೆ ಒಂದು ಹಾಸ್ಪಿಟಲ್ಸ್ ಇಲ್ಲ ಇದ್ರೊಳಗ.
ಪಂಚ
ಹ್ಮ್
ಮಾಧವರ ಪಕ್ಕದಲ್ಲಿ ನೋಡ್ರಿ, ಬಸ್ ಸ್ಟ್ಯಾಂಡ್ ಐತೆ, ಹಾಸ್ಪಿಟಲ್ ಐತೆ, ಸರ್ಕಾರಿ ದವಾಖಾನೆ ಐತೆ,
ಸರ್ ಸರ್ ಅದೇ ಹೇಳೋದು ಸರ್, ಅದು
ಹಾ
ಇಲ್ಲಿಲ್ಲ.
ಅದು ಸರ ಪಿ ಎಸ್ ಸಿ ಅದ ಸಬ್ ಸೆಂಟರ್ ಅದ, ಅದೇ ನೀವು ಅರ್ಥ ಮಾಡ್ಸೋ ಯಾಕಂದ್ರೆ ಇದು ದೊಡ್ಡ ಹಾಸ್ಪಿಟಲ್, ಇದು ಪಿ ಎಸ್
ಅಲ್ಲ, ನಾವೇನ ಒಂದ್ ಇಲ್ಲೇ ಸಮೀಪ ಐತೆ ತೋರಣದೀಪ ತಾಂಡ ಎಲ್ಲ ಅನುಕೂಲ ಆಗ್ತದ
ಹೌದು.
ಅದೇ ನೀವು ಕೇಳಿಸ್ಬೇಕು ಸರ್, ನೀವು ಊರಿನ ಜನರು ಕೇಳಬೇಕು ನೋಡ್ರಿ, ಇಲ್ಲಿ ಪಿ ಎಸ್ ಸಿ ಬೇಕು ಅಂತ ನೀವು ಕೇಳಬೇಕು. ಇಂಜೆಕ್ಷನ್ ಮತ್ತೆ ಗ್ಲೂಕೋಸ್ ಏರ್ಸೋ ದಿನ ಇಂಜೆಕ್ಷನ್ ಗ್ಲೂಕೋಸ್ ಏರ್ಸ್ಬೇಕಂತ ನೀವು ಹೇಳಿದ್ರ ಅಂತಂದ್ರೆ ಅವ್ರು ದೊಡ್ಡ ಹಾಸ್ಪಿಟಲ್ ಮಾಡ್ತಾರ.
ಸರ್. ನಿಮ್ದು ಕಾನೂನಿಂದ ಏನ್ ಡ್ಯೂಟಿ ಅದ ಅದು ಮಾಡ್ಬಿಡ್ರಿ.
ಅದೇ ಅದೇ ಹೇಳತ್ತೀನಿ ಸರ್ ನಾವು.
ನೀವು ಮೂರ್ ಗಂಟೆಗೆ ಒಂದು ಗಂಟೆಗೆ ಹೋಗ್ಬಾರ್ದು. ಇನ್ನೊಂದ್ಸರಿ ಲೈವ್ ಆಗಿರ್ಬಾರ್ದು ನೋಡ್ರಿ, ದಯವಿಟ್ಟು ಹೇಳ್ತೀನಿ, ಕೈಗೆ ತೋರಿಸ್ಬಾರ್ದು.
ಆಯ್ತು, ಆ ರೀತಿ ಏನಾದ್ರು ಹೋದ್ರ ಹೊರಗೆ ಒಂದ್ ವಿಡಿಯೋ ಮಾಡ್ಕೊಂಡ್
ಹಾ
ಹಾ, ವಿಡಿಯೋ
ಕೊಡ್ರಪ್ಪ,
ಆಯ್ತು,
ಮಾಡ್ಕೊಂಡು ನೋಡ್ರಿ ಸರ.
ಸೀದಾ ಮೇಲಧಿಕಾರಿಗಳಿಗೆ ಅವ್ರ ಮೇಲೆ ಕ್ರಮ
ಹಾ, ಇದು ಮಾಡೋಣ.
ಹಾ ಆಯ್ತು
ಜರುಗಿಸ್ಲಕ್ಕ, ಇಲ್ಲ ಇಲ್ಲಿಂದ ಎತ್ತಗಣಿ ಮಾಡಿಸ್ಬಿಡೋಣ. ಆಯ್ತಾ? ಹಾ ಬಂದ್ಗಳೇ, ಈಗ ಯಲಸತ್ತಿ ಇದು ಸಬ್ ಸೆಂಟರ್ ಅದ, ಮೇನ್ ಸೆಂಟರ್ ಆಗ್ಬೇಕನ್ನೋದು ನಮ್ಮ ಶಾಂತ ಆಗ್ಲಿ ಅಣ್ಣ, ನಿಮ್ಮ ಹೆಸರು ಹಣ- ಹ್ಮ್, ಬನ್ನಪ್ಪ ಅವರ ಬೇಡಿಕೆ ಇದೆ.
ಮೇಡಮ್.
ಸಂಬಂಧಪಟ್ಟಂತ ಅಧಿಕಾರಿಗಳು, ಇದು ದೊಡ್ಡ ಗ್ರಾಮ, ಪಂಚಾಯಿತಿ ಹೊಂದಿರತಕ್ಕಂಥ ಗ್ರಾಮ, ಈ ಗ್ರಾಮಕ್ಕೆ ಬಹಳ ಇಂಪಾರ್ಟೆಂಟ್ ಆದ ಯಾವುದು ಮೇನ್ ಕೇಂದ್ರ. ಹಾಗಾಗಿ ಇಲ್ಲಿ ಮೇನ್ ಕೇಂದ್ರ ಆಗ್ಬೇಕನ್ನೋದು ನಮ್ಮ ನಮ್ಮೆಲ್ಲರ ಆಗ್ರಹವಾಗಿದೆ. ಇನ್ ಮುಂದೆ ಹಾಸ್ಪಿಟ್ಲ್ಗೆ ಬಂದು ಇಲ್ಲಿ ಎಲ್ಲ ರೀತಿಯಾಗಿ ವ್ಯವಸ್ಥೆ ಮಾಡ್ಲಕ್ಕ ರೆಡಿ ಇದ್ವಿ ಅಂತ ಹೇಳಕತ್ತಾರ. ಬಂದು ತೋರಿಸ್ಕೊಂಡು ನೀವೆಲ್ಲ ಆರೋಗ್ಯವಾಗಿರ್ಬೇಕನ್ನೋದು ನಮ್ಮ ವಿನಂತಿ. ಧನ್ಯವಾದ.